ಸುಮಾರು ಜನ ಕಮೆಂಟ್ಸ್ ಮಾಡಿದರು ನನಗೆ, ಫೇಸ್ ವೈಟ್ನಿಂಗ್ ಪೌಡ್ರು ತೋರಿಸಿ ಹೇಮಾ, ತೋರಿಸಿ ಅಂತ. ಆ ನಿಟ್ಟಿನಲ್ಲಿ ನಿನ್ನೆಯ ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ, ಕ್ಲಿಯರಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಸುಮಾರು ಜನ ನನಗೆ ಈ ಸ್ಕಿನ್ ವೈಟ್ನಿಂಗ್ ಪೌಡ್ರು ಇದು ಬಿಫೋರ್ ಬಾತ್ನ ಹೇಳ್ಕೊಟ್ಟಿರೋದು, ಸೋಪ್ ಬದಲು ಇದನ್ನು ಹಾಕ್ಕೊಳ್ಳೋದು ಅಂತ. ಇವತ್ತು ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರೇ ತಂದಿದ್ದೀನಿ. ಮನೇಲಿ ಯಾವ ರೀತಿ ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡೋದು ಸಿಂಪಲಾಗಿ ಎಲ್ಲ ಮನೇಲಿರೋ ಐಟಮು, ಒಂದೆರಡು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ಬೋದು, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ. ಸೊ ತುಂಬ ಎಫೆಕ್ಟಿವು. ನಾನು ಅದನ್ನು ಮುಖಕ್ಕೆ ಒಂದು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಂದು ಪದಾರ್ಥಗಳನ್ನ ನಾನು ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಬಂದ್ರೇ ನಾನು ಹೇಳೋದು, ಇಲ್ಲಾಂದರೆ ಹೇಳೋಕ್ಕೋಗಲ್ಲ. ಆ ಆಯಿಲು ಅಷ್ಟೇ, ಇವತ್ತು ಸೆಕೆಂಡ್ ಡೇ, ನನಗೇನು ಸ್ಕಿನ್ನು ಏನು ಚೇಂಜಸ್ಸು ರ್ಯಾಷಸ್ ಏನೂ ಆಗಿಲ್ಲ, ಡಾರ್ಕು ಆಗಿಲ್ಲ. ಸೊ ಪ್ಯಾಚ್ ಟೆಸ್ಟ್ ಮಾಡಿಕೊಂಡೇ ಯೂಸ್ ಮಾಡಬೇಕು ಪ್ರತಿಯೊಂದೂ ಅಲ್ವಾ. ಸೊ ಮತ್ತು ಕೆಲವರು ಅಡ್ರೆಸ್ ಕೇಳ್ತಿದ್ರು, ಫೋನ್ ನಂಬರ್ ಕೇಳ್ತಿದ್ರು, ಅವ್ರಿಗೆಲ್ಲ ನಾನು ಮೆಸೇಜ್ ಹಾಕಿದ್ದೀನಿ. ಇವತ್ತು ಒಂದು ಅತಿ ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ ಪೌಡರ್. ನೀವು ಎಷ್ಟೇ ಕಪ್ಪಗಿರಲಿ, ನಿಮ್ಗೆ ಎಷ್ಟೇ ಪಿಗ್ಮೆಂಟೇಷನ್, ನಾನು ಹೇಳಿದ್ದೀನಿ ಪಿಗ್ಮೆಂಟೇಷನ್ ಅವ್ರು ಏನು ಮಾಡಬೇಕು, ಎರಡು ರೀತಿ ಮಾಡಬೇಕು. ಬೆಳಗ್ಗೆ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟು, ಸಂಜೆ ನಮ್ಮ ಹೋಮ್ ರೆಮಿಡಿ. ಸೊ ಇದು ನಾನು ಹೋಮ್ ರೆಮಿಡಿ ಅನ್ನಲ್ಲ, ಇದು ಆಯುರ್ವೇದಿಕ್ ರೆಮಿಡಿನೇ, ಓಕೆನಾ. ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ನಿಮ್ಗೆ ಯಾವುದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಸಿಗಲ್ಲ, ಬಟ್ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಬನ್ನಿ ಇವತ್ತು ಸ್ಟ್ರೈಟಾಗಿ ವೀಡಿಯೋಗೆ ಹೋಗೋಣ, ತುಂಬ ಜನದ ರಿಕ್ವೆಸ್ಟಿಂಗ್ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಬೇಸನ್ನು ನೀವು ಬಜ್ಜಿ ಬೋಂಡಾಗೆಲ್ಲ ಉಪಯೋಗಿಸ್ತೀರಲ್ಲ, ಅದೇ ಕಡಲೆ ಹಿಟ್ಟು. ಇನ್ನೊಂದು ಚಮಚ ನಾನು ಏನು ತೊಗೊಳ್ತಿದ್ದೀನಿ ಅಂದರೆ ಅದು ರೆಡ್ ಮಸೂರ್ ದಾಲ್. ಅದನ್ನು ಜಾಸ್ತಿ ನಾರ್ತಲ್ಲಿ ಬಳಸ್ತಾರೆ, ನಾವಿಲ್ಲಿ ಹೆಸರು ಬೇಳೆ ಬಳಸ್ದಂಗೆ ಅವರು ಮಸೂರ್ ದಾಲ್ ಬಳಸ್ತಾರೆ. ಫ್ರೆಂಡ್ಸ್, ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು ಒಂದು ಚಮಚ ತೊಗೊಂಡಿದ್ದೀನಿ. ಇದು ಮಸೂರ್ ದಾಲು. ನಾವು ಜಾಸ್ತಿ ಸೌತಲ್ಲಿ ಉಪಯೋಗಿಸಲ್ಲ ಇದನ್ನು, ನಾರ್ತವ್ರು ಉಪಯೋಗಿಸ್ತಾರೆ. ಇದು ಒಳ್ಳೆ ಕಲರ್ ಬರೋದಕ್ಕೆ, ಇದು ಒಳ್ಳೆ ಸ್ಕಿನ್ನಲ್ಲಿ ಒಳ್ಳೆ ಟೆಕ್ಸ್ಚರ್ ಬರೋದಕ್ಕೆ ಬೇಸನ್ನು ಕಡಲೆ ಹಿಟ್ಟು ಮತ್ತು ಒಂದು ಮುಕ್ಕಾಲು ಚಮಚದಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವೆರಡು ಒಂದು ಚಮಚ ಅಂದರೆ ಕಡಲೆ ಹಿಟ್ಟು ಮತ್ತು ಮಸೂರ್ ದಾಲ್ ಒಂದು ಚಮಚ ಆದರೆ ಇದೊಂದು ಅರ್ಧದಿಂದ ಮುಕ್ಕಾಲು ಚಮಚ. ನಾನಿಲ್ಲಿ ಪ್ಯೂರ್ ಸ್ಯಾಂಡ್ಲ್ವುಡ್ ಪೌಡರ್ ಅಂದರೆ ಶ್ರೀಗಂಧದ ಪುಡಿ, ರಕ್ತ ಚಂದನ ಅಲ್ಲ, ಶ್ರೀಗಂಧದ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ, ಓಕೆನಾ. ಮತ್ತು ರಿಪೀಟೆಡ್ ಹೇಗೆ ಹೇಳ್ತಿದ್ದೀನಿ, ಕಡಲೆ ಹಿಟ್ಟು, ಶ್ರೀಗಂಧದ ಪುಡಿ, ಮಸೂರ್ ದಾಲು, ಅಕ್ಕಿ ಹಿಟ್ಟು. ಫ್ರೆಂಡ್ಸ್, ಈಗ ನಾನು ಕಡಲೆ ಹಿಟ್ಟು, ಶ್ರೀಗಂಧದ ಪುಡಿ, ಮಸೂರ್ ದಾಲು, ಅಕ್ಕಿ ಹಿಟ್ಟು, ಅದ್ರ ಜೊತೆಗೆ ನಾನಿಲ್ಲಿ ಬೀಟ್ರೂಟ್ ಪೌಡರ್ನ ಸೇರಿಸಿದ್ದೀನಿ. ಒಂದು ಚಮಚದಷ್ಟು ಬೀಟ್ರೂಟ್ ಪೌಡ್ರು. ಬೀಟ್ರೂಟ್ ಪೌಡ್ರ್ ಇಲ್ಲ ಅಂದರೆ ಏನು ನೆಕ್ಸ್ಟ್ ಆಲ್ಟರ್ನೇಟಿವ್ ಹೇಳ್ತೀನಿ. ಮತ್ತು ಒಂದು ಚಮಚದಷ್ಟು ನೀಮ್ ಪೌಡ್ರು, ಬೇವಿನ ಪುಡಿ, ಓಕೆನಾ. ಬೇವಿನ ಎಲೆ ತಂದು ಪುಡಿ ಮಾಡಿ ಹಾಕ್ಕೊಳ್ಬೋದು. ಇದನ್ನೆಲ್ಲ ಕಲಿಸ್ಬಿಡೋಣ. ಇದನ್ನು ನಾನು ಮತ್ತೆ ಹೇಳ್ತಿದ್ದೀನಿ, ಬೇವಿನ ಎಲೆ, ಅದ್ರ ಪುಡಿ, ಬೇವಿನ ಪುಡಿ, ಅಕ್ಕಿ ಹಿಟ್ಟು, ಮಸೂರ್ ದಾಲು, ಶ್ರೀಗಂಧದ ಪುಡಿ, ಮತ್ತು ನಮ್ಮ ಕಡಲೆ ಹಿಟ್ಟು, ಬೀಟ್ರೂಟ್ ಪುಡಿ ಇಷ್ಟು ಸೇರಿಸಿದ್ದೀನಿ. ಈಗ ಇದನ್ನು ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ತೀನಿ. ಯಾಕೆ ಅಂದರೆ ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ಫೇಸ್ ಪೌಡ್ರು ತೋರಿಸಿದ್ನಲ್ಲ, ಅದರಲ್ಲಿ ನಮ್ಮ ಲಾವಂಚ ಆಗಿರ್ಬೋದು, ನಮ್ಮ ಜ್ಯೇಷ್ಠ ಮದ್ದು ಎಲ್ಲ ಹಾಕಿದ್ದೀವಲ್ಲ, ಅದನ್ನು ನೀವು ಯೂಸ್ ಮಾಡಿ. ಅದರ ಜೊತೆಗೆ ಮನೆ ಮನೇಲಿ ದಿನ ಈ ಥರದೊಂದು ಪ್ಯಾಕ್ ಹಾಕ್ಕೊಳ್ಳಿ. ಇದು ಎಲ್ಲ ಸ್ಕಿನ್ಗೂ ಒಳ್ಳೆಯದು. ಇದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ನಿಮಗೆ ಯ ನಮ್ಮ ಅಂಗಡಿ ಇದೆಯಲ್ಲ ಆಯುರ್ವೇದಿಕ್ ಶಾಪಲ್ಲಿ ಸಿಗಲಿಲ್ಲ ಅಂದರೆ ಬೀಟ್ರೂಟ್ ಪೌಡ್ರಲ್ಲಿ ಅವೈಲಬಲ್ ಇದೆ. ಮಿಕ್ಕಿದ್ದು ಬೇಕಾದರೆ ಆನ್ಲೈನಲ್ಲಿ ತೊಗೊಳ್ಳಿ, ಓಕೆನಾ? ಫ್ರೆಂಡ್ಸ್, ಇಲ್ಲಿ ನೋಡಿ, ಸುಮಾರು ಇವಾಗ ನಾನು ಸದ್ಯಕ್ಕೆ ಮಾಡ್ಕೊಳ್ಳೋದಕ್ಕೆ ಒನ್ ಟೈಮ್ಗೆ ಒಂದು ಚಮಚ ತೊಗೊಳ್ತೀನಿ. ಅದಕ್ಕೆ ನೀರು, ನೀವು ಬೇಕಾದ್ರೆ ನೀರು, ರೋಸ್ ವಾಟ್ರು ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ, ಅದು ನಿಮಗೆ ಬಿಟ್ಟಿದ್ದು. ರೋಸ್ ವಾಟ್ರು ಸಹ ಹಾಕ್ಕೊಳ್ಬೋದು, ಅಥವಾ ಹಾಲು ಹಾಲು ಹಾಕ್ಕೊಂಡು ಇದನ್ನು ಪ್ಯಾಕ್ ಥರ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡಿ ಒಂದು ಎಂಟರಿಂದ ಹತ್ತು ನಿಮಿಷ ಅದನ್ನು ಸ್ಟೇ ಮಾಡೋಕ್ಕೆ ಬಿಡಬೇಕು ಫೇಸಲ್ಲಿ. ಹಾಲು ಹಾಕ್ಕೊಳ್ಳಿ ನೀವು ಬೇಕಂದರೆ, ಹಾಲು ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ, ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸೊ ಅದ್ಭುತವಾದ ಗ್ಲೋ ಇದೆ. ಸೊ ಇದಕ್ಕೆ ನೀವು ರೋಸ್ ವಾಟ್ರು, ಅದು ನಿಮ್ಮ ನಿಮ್ಮ ಚಾಯ್ಸು, ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿ. ನಾನು ಶ್ರೀಗಂಧದ ಪೌಡ್ರು ಚಿಕ್ಕ ಪ್ಯಾಕೆಟು ನೂರು ರೂಪಾಯಿಗೆ ತೊಗೊಂಬಂದಿದ್ದೀನಿ. ಸೊ ಇದು ಕೆ ಜಿ ಬಂದ್ಬಿಟ್ಟು ಸ್ವಲ್ಪ ತಿಕ್ಕಾಗಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಒಂದು ಐದು ನಿಮಿಷ ಹಾಕ್ಕೊಳ್ತೀನಿ ಅಷ್ಟೇ, ಒಂದು ಐದು ನಿಮಿಷ ಹಾಕ್ಕೊಳ್ತೀನಿ. ನಾನು ಮಸೂರ್ ದಾಲ್ನ ಮನೇಲೇ ಇದು ಮಾಡಿದ್ದೀನಿ. ನೀವು ಬೇಕಾದರೆ ಆನ್ಲೈನ್ ಸಿಗುತ್ತೆ. ಸ್ವಲ್ಪ ಇದನ್ನು ತರ್ತರಿಯಾಗಿದೆ, ನೀವು ಬೇಕಾದ್ರೆ ಫೈನ್ ಗ್ರಾನ್ಯೂಲ್ಸ್ ತೊಗೊಳ್ಳಿ, ಓಕೆನಾ? ನೋಡಿ, ಏನಿಲ್ಲ, ಒಂದು ಐದರಿಂದ ಹತ್ತು ನಿಮಿಷ. ಗ್ಲಿಸ್ರಿನ್ ಎಲ್ಲ ಹಾಕೋಕೆ ಹೋಗ್ಬಿಡಿ. ಮೂರೇ ಚಾಯ್ಸು, ಹಾಲು, ರೋಸ್ ವಾಟರು ಮತ್ತು ನೀರು. ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿ, ಮಾಡ್ಕೊಳ್ಳಿ. ನೋಡಿ, ಸೊ ಇದು ಡ್ರೈ ಆಗಲಿ. ನೋಡಿ, ಕೈಯು ಎಲ್ಲೂ ಕಲರ್ ಆಗಲಿಲ್ಲ. ಸೊ ಇದು ಡ್ರೈ ಆಗಲಿ. ಡ್ರೈ ಆದಮೇಲೆ ನೀಟಾಗಿ ವಾಶ್ ಮಾಡ್ತೀನಿ. ಇದನ್ನು ನೀವು ದಿನಾ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಾನು ಇವಾಗ ಪೌಡ್ರು ನೆನ್ನೆ ಮಾಡಿದ್ನಲ್ಲ, ಅದನ್ನು ಒಬ್ಬರು ನಮ್ಮ ಫ್ರೆಂಡ್ ಕೇಳಿದ್ದಾರೆ, ಅವ್ರು ಕಳಿಸ್ತಾ ಇದ್ದೀನಿ. ಇನ್ನೊಂದು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಸೆಕೆಂಡ್ ಡೇ, ನಿನ್ನೆ ಮತ್ತು ಇವತ್ತು ಕತ್ತಿಗೆಲ್ಲ ಅಪ್ಲೈ ಮಾಡಿ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಸೊ ಇದು ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ, ಡ್ರೈ ಆಗೋಕೆ ಬಿಡಬೇಡಿ, ಅದು ನಿಮಗೆ ಮುಖ ಒಂಥರ ಎಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೋಡಿ, ಆ ಟೈಮಲ್ಲಿ ತೆಗೆದುಬಿಡಿ. ನಾನೊಂದು ಎಂಟು ನಿಮಿಷ ಇಟ್ಕೊಂಡೆ, ಎಂಟು ನಿಮಿಷನೂ ಬೇಡ.
ಯಾರಾದರೂ ಯಾವ್ದಾದ್ರು ಐಟಮ್ಗೆ ಅಲರ್ಜಿ ಇದ್ದರೆ, ಅಂದರೆ ಬೀಟ್ರೂಟ್ಗಾಗಲಿ ನೀಮ್ಗಾಗಲಿ ಅಲರ್ಜಿ ಇದ್ದರೆ ಅದನ್ನು ಸ್ಕಿಪ್ ಮಾಡಿ. ಯೂಶ್ವಲಿ ನೈಂಟಿ ನೈನ್ ಪರ್ಸೆಂಟ್ ಯಾರೂ ಇರೋಲ್ಲ ನೋಡಿ ಸ್ಕಿನ್ನು. ಸೊ ಈ ಥರ ಒಂದು ನಾನು ಹೇಳ್ದಂಗೆ ನೆನ್ನೆ ಒಂದು ಸ್ಕಿನ್ ವೈಟ್ನಿಂಗ್ ಪೌಡರು ಪ್ಲಸ್ ಇದೊಂದು ಪ್ಯಾಕು, ಸ್ಕಿನ್ ವೈಟ್ನಿಂಗ್ ಪ್ಯಾಕ್, ಇದನ್ನು ರೆಡಿ ಮಾಡ್ಕೊಂಬಿಡಿ. ನಿಮ್ಮ ಸ್ಕಿನ್ನು ಒಂದು ಮೂರು ನಾಲ್ಕು ದಿನದಲ್ಲೇ ಈ ಬೇಸಿಗೆಯಲ್ಲಿ ಒಳ್ಳೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ಸೊ ನಾನು ಎಷ್ಟು ಬೇಕೋ ಅಷ್ಟೇ ಕಲಸಿದ್ದು ನೋಡಿ, ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೊಳ್ಳೋದು, ಜಾಸ್ತಿ ಕಲ್ಸೋಕೆ ಹೋಗ್ಬೇಡಿ, ಯಾಕಂದರೆ ಎಲ್ಲ ಕಾಸ್ಟ್ಲಿ ಪದಾರ್ಥ ಹಾಕಿರ್ತೀವಿ. ಸೊ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ವಾರಕ್ಕೊಂದು ಸಾ ನಿನ್ನೆ ಮಾಡಿದ್ದೆಲ್ಲ home made powder, skin whitening powder, ಅದನ್ನೊಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇದು ನೋಡಿ ಸ್ಕಿನ್ ವೈಟ್ನಿಂಗ್ ಫೇಸ್ ಪ್ಯಾಕ್, ಇದು ಸ್ಕಿನ್ ವೈಟ್ನಿಂಗ್ ಫೇಸ್ ಪ್ಯಾಕ್, ಇದು ಪೌಡ್ರು, ಇದು ಫೇಸ್ ಪ್ಯಾಕ್. ಇದು ನೋಡಿ ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ, ಆಯಿತಾ? ಬೇಕಾದ್ರೆ ಬಚ್ಚಲ ಮನೇಲಿ ಇಟ್ಕೊಳ್ಬೋದು, ಇಲ್ಲಾಂದರೆ ಎಲ್ಲಾದರೂ ಜಾಗ ಇದ್ದರೆ ಅಲ್ಲಿ ಇಟ್ಕೊಳ್ಬೋದು, ರೂಮಲ್ಲಿ ಇಟ್ಕೊಳ್ಬೋದು ಒಂದು ಶೆಲ್ಫಲ್ಲಿ, ಅಥವಾ ಕಿಚನ್ ಒಂದು ಮೂಲೆಯಲ್ಲಿ ಇಟ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ಈ ಥರ ಒಂದು ಮಾಡಿ ಯೂಸ್ ಮಾಡ್ಕೊಳ್ಬೋದು. ಇದಂತೂ ತುಂಬ ಚೆನ್ನಾಗಿದೆ, ನೀವು ಮಸ್ಟ್ ಟ್ರೈ. ನೆನ್ನೆ ಬ ಇದೆಲ್ಲ ಹಾಕಿದ್ವಲ್ಲ ಬಜ್ಜೆ ಎಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ಡೌಟ್ಸ್ ಇತ್ತು, ಕ್ಯೂರಿಯಸ್ ಇದ್ದರೆ ದಯವಿಟ್ಟು ಅದು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ ಫ್ರೆಂಡ್ಸ್. ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಹೇಮಾ ನಿನ್ನ ವೀಡಿಯೋಸೇ ಬರ್ತಾಯಿಲ್ಲ ನಮಗೆ, ನಿಮ್ಮ ವೀಡಿಯೋಸೇ ಬರ್ತಿಲ್ಲ ಅಂತ. ನೋಡಿ ಅಲ್ಲಿ ರೆಡ್ ರೆಡ್ ಕಲರ್ ಸಬ್ಸ್ಕ್ರೈಬ್ಡ್ ಅಂತ ಇರುತ್ತಲ್ಲ, ಅದನ್ನು ಒತ್ತಿ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ರೆ ಪಕ್ಕದಲ್ಲಿ ತ್ರೀ ಡಾಟ್ಸ್ ಬರುತ್ತೆ ನಿಮಗೆ, ಅದರಲ್ಲಿ ಆಲ್ ಅಂತ ಕೊಡಿ. ನಾನು ಹಾಕಿದ ವೀಡಿಯೋ ತಕ್ಷಣ ಬರುತ್ತೆ. ನೆನ್ನೆ ಯಾರೋ ಕಮೆಂಟ್ ಹಾಕ್ತಿದ್ರು, ಹೇಮಾ ನಿನ್ನ ವೀಡಿಯೋಸೇ ಬರ್ತಿಲ್ಲ ನಮ್ಗೆ ಮೂರ್ನಾಲ್ಕು ದಿನದಿಂದ ಅಂತ. ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಅಂತ ಒತ್ತಿ. ಸೊ ಈ ಥರ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಕಮ್ಮಿ ಬೆಲೆ, ಎಲ್ಲ ಮನೇಲೇ ಮಾಡ್ಕೊಂಡಿರ್ತೀವಿ, ನಮ್ಮ ಕಣ್ಣೆದುರಿಗೆ ಏನೇನು ಹಾಕಿರ್ತೀವಿ ಅಂತ ನಮ್ಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಸ್ಕಿನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸ್ಕಿನ್ನು ಹೇರು ಒಂದು ಸಲ ಹೋದರೆ ಅಷ್ಟೇ ಅದ್ರ ಕತೆ. ಅದು ರಿಪೇರಿ ಮಾಡೋಕ್ಕೆ ನಮಗೆ ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಬೇಕಾಗುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಸಂಜೆ ಒಂದು ಅದ್ಭುತವಾದ ಆಯಿಲ್ ಜೊತೆ, ಖಂಡಿತವಾಗ್ಲೂ ಫೇಸ್ ಗ್ಲೋಯಿಂಗ್ ಆಯಿಲ್ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಏನಾದ್ರು ಡೌಟ್ಸ್ ಇದ್ದರೆ ಡೆಫಿನೆಟಾಗಿ ಕೇಳಿ, ಓಕೆನಾ?